ಹುಬ್ಬಳ್ಳಿಯಲ್ಲಿ ಹತ್ಯೆಯಾದ ನೇಹಾ ತಂದೆ ನಿರಂಜನ್ ಹಿರೇಮಠಗೆ ಸಿಎಂ ಸಿದ್ದರಾಮಯ್ಯನವರು ಫೋನ್ ಮಾಡಿ ಕ್ಷಮೆ ಕೇಳಿದ್ದಾರೆ. ನೇಹಾ ಹತ್ಯೆಯಾದ ಆರು ದಿನದ ಬಳಿಕ ಕುಟುಂಬಸ್ಥರಿಗೆ ಸಿಎಂ ಸಿದ್ದರಾಮಯ್ಯ ಸಾಂತ್ವನ ಹೇಳಿದ್ದಾರೆ. ನೇಹಾ ತಂದೆ ನಿರಂಜನ್ಗೆ ಸಾಂತ್ವನ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಮ್ಮನ್ನ ಕ್ಷಮಿಸಿ, ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯನವರು ಅಭಯ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಮಾತಿನಿಂದ ನಿರಂಜನ್ ಹಿರೇಮಠ ಸಮಾಧಾನಗೊಂಡಿದ್ದಾರೆ. ನಿರಂಜನ್ ಮನೆಗೆ ಎಚ್ ಕೆ ಪಾಟೀಲ್ ಅವರು ಭೇಟಿ ಕೊಟ್ಟಿದ್ರು. ಎಚ್ ಕೆ ಪಾಟೀಲ್ ಫೋನ್ನಲ್ಲಿ ಸಿದ್ದರಾಮಯ್ಯನವರ ಜೊತೆಗೆ ನಿರಂಜನ್ ಹಿರೇಮಠ ಅವರನ್ನ ಮಾತನಾಡಿಸಿದ್ರು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಒಂದು ಬಾರಿ ಕ್ಷಮೆಯನ್ನ ಕೇಳಿ ನಿಮ್ಮ ಜೊತೆಗೆ ನಾವಿರ್ತೇವೆ ಅಂತ ಸಾಂತ್ವನ ಹೇಳಿದ್ದಾರೆ.
ಸರ್ ನಮಸ್ಕಾರ ಸರ್. ನಾ ಸರ್ ಸರ್ ನಮಸ್ಕಾರ ಸರ್. ನಾನು ನಿರಂಜನ್ ಹಿರೇಮಠ ಸರ್. ಸರ್ ನಮಸ್ತೆ ಸರ್. ನಮಸ್ತೆ ಸರ್. ಸರ್ ಹ್ಞೂ ಸರ್. ಅದೇ ತಾವು ಏನು ಮಾಡಿದಿರಿ ಸರ್, ನಾನು ಎಷ್ಟು ಇದಕ್ಕೆ ಧನ್ಯವಾದ ಹೇಳಿದ್ರು ಕಡಿಮೆ ಸರ್.
ಸೀರಿಯಸ್ ಅಫೆನ್ಸ್ ಇದೆ,
ಹ್ಞೂ ಸರ್.
ಅಫೆನ್ಸ್ ಇದೆ. ಇದನ್ನ ವಿಶೇಷ ನ್ಯಾಯಾಲಯ ಮಾಡಿ ಆ, ಇವ್ರಿಗೆ ಅಕ್ಯೂಸ್ಡ್ ಪರ್ಸನ್ಗೆ ಮಾಡ್ತೀವಿ, ಮಾಡಿಸ್ತೀವಿ.
ಆಯ್ತು ಸರ್, ತಾವು ಮಾಡಿದ್ದಕ್ಕೆ ನನ್ನ ಕುಟುಂಬ ಮತ್ತು ನನ್ನ ಎಲ್ಲ ರೀತಿಯಿಂದ ಎಲ್ಲ ಮಠಾಧೀಶರ ಪರವಾಗಿ ತಮಗೆ ಅಭಿನಂದನೆ ಸರ್. ನಮ್ಮ ಸಮಾಜ ಯಾವಾಗಲೂ ಕೂಡ ಈ ಒಂದು ನಿರ್ಧಾರಕ್ಕೆ ಕಾನೂನು ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತೆಲ್ಲರೂ ಕೂಡ ಏನು ಇದಕ್ಕೆ ಕಾಯ್ದೆಗೆ ತಂದಿರಿ, ಎಮ್ ಎಲ್ ಎ ಪ್ರಪ್ರಥಮವಾಗಿ ಎಮ್ ಎಲ್ ಎ ಪ್ರಸಾದ್ ಅವರಿಗೆ, ಈ ಮಿಂಡೇಶ್ಕರಿ ಅವರು ಎಲ್ಲರೂ ಏನು ವಿಶ್ವ ಪ್ರಯತ್ನ ಮಾಡಿ ಹಿಂದಿಂದ ಕೆಲಸ ಮಾಡಿ ನಮಗೆಲ್ಲ ರೀತಿಯಿಂದ ಆದೇಶ ಬೇಗನೆ ಮಾಡಿಸಿರಿ ಸರ್. ನ್ಯಾಯ ಕೊಡಿಸುವಂತ ಕೆಲಸ ಮಾಡಿರಿ.
ಆಗ ಆದಷ್ಟು ಬೇಗ ಮಾಡಿಸ್ತೀನಿ.
ಆಗ್ಲಿ ಸರ್, ಆಗ್ಲಿ ಸರ್. ಇದಕ್ಕೆ ಎಸ್ ಸರ್, ಆಗ್ಲಿ ಸರ್. ಧನ್ಯವಾದ ಸರ್ ಮಾಡಿದ್ದಕ್ಕೆ. ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಸರ್. ಸರ್
ವೆರಿ ಸಾರಿ.
ಆಗ್ಲಿ ಸರ್, ಆಗ್ಲಿ ಸರ್, thank you sir.
ಎಲ್ಲ ನಿಮ್ ನಿಮ್ ಪರವಾಗಿರ್ತೀವಿ,
ಅದೇ ಸರ್, ಆಗ್ಲಿ ಸರ್, ಆಗ್ಲಿ sir, thank you sir, thank you sir.
ನಿಮ್ ಪರವಾಗಿರ್ತೀವಿ. Okay okay.
Niranjana Hiremath ಹುಬ್ಬಳ್ಳಿಯ ಕಾಂಗ್ರೆಸ್ನ ನಾಯಕರು. ಕಾಂಗ್ರೆಸ್ನ ನಾಯಕ ಅವರ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಅವರ ವಿರುದ್ಧ ಬೇಜಾರಾದಂತೆ ಮಾತನಾಡ್ತಾ ಇದ್ರು. ಅದಕ್ಕೆ ಕಾರಣ ಗೃಹ ಸಚಿವ ಪರಮೇಶ್ವರ್ ಅವರ ಹೇಳಿಕೆ. ನಿರಂಜನ್ ಹಿರೇಮಠ ಹೇಳಿದ್ರು, ನನ್ನ ಮಗಳ ಹತ್ಯೆಗೆ ಲವ್ ಜಿಹಾದ್ ಕಾರಣ ಅಂತ. ತನಿಖೆ ನಡೆಯೋದಕ್ಕೆ ಮೊದಲೇ ಗೃಹ ಸಚಿವ ಪರಮೇಶ್ವರ್ ಜಡ್ಜ್ಮೆಂಟ್ ಕೊಟ್ಬಿಟ್ರು, ಇದು ಲವ್ ಜಿಹಾದ್ ಕೇಸಲ್ಲ, ಇಬ್ರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು ಅಂತ. ಆಗ ನನ್ನ ಮಗಳಿಗೆ ಕಳಂಕ ತರುವಂತಹ ಮಾತುಗಳನ್ನ ಆಡಬೇಡಿ ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧ ನಿರಂಜನ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಈಗ ಘಟನೆ ನಡೆದ ಆರು ದಿನಗಳ ನಂತರ ಸಿದ್ದರಾಮಯ್ಯನವರು ಸಾಂತ್ವನ ಮಾಡುವ ರೀತಿಯಲ್ಲಿ ಮಾತನಾಡಿದ್ದಾರೆ, ಜೊತೆಗೆ ಕ್ಷಮೆಯನ್ನು ಕೇಳಿದ್ದಾರೆ. ಇದಾದ ನಂತರ ನಿರಂಜನ್ ಹಿರೇಮಠ ಮಾತನಾಡಿದ್ದಾರೆ, ಕೇಳ್ಕೊಂಡು ಬನ್ನಿ.
ಸಾಂತ್ವನ ಹೇಳಕ್ಕೆ ಬಂದಿದ್ದರು. ಅವರು ಕೂಡ ಏನಾಗಿದೆ ಘಟನೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಗೊಂಡು ಕೆಲವೊಂದು ಸರ್ಕಾರ ಮಟ್ಟಕ್ಕೆ ನಮ್ಮ ಪಕ್ಷದವರೇ, ನಾನು ಎಂಥವ್ರೆ ಅಂಥವ್ರೆ ಅಂತ ಹೆಸರು ತೊಳಗಿಲ್ಲ, ಎಲ್ಲರೂ ಕೂಡ ಆ ಒಂದು ಘಟನೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಸರ್ಕಾರಕ್ಕೆ ತಿಳಿಸಿದ್ದು. ಈಗ ನಮಗೆಲ್ಲ ಮಾಹಿತಿಗಳನ್ನು ಬಂದು ಅದಕ್ಕೆ ಸರ್ಕಾರ ಇಮಿಡಿಯೇಟ್ಲಿ ಸ್ಪಂದಿಸಿ, ಎಲ್ಲರೂ ಕೂಡ ಸ್ಪಂದಿಸಿ ಅದನ್ನು ಆದೇಶ ಮಾಡೇ ಹೇಳಬೇಕು ಅನ್ನೋ ಇಚ್ಛೆ ಅವ್ರಿಗಿತ್ತು. ನನಗದು ಮಾಹಿತಿ ಕೊರತೆ ಇತ್ತು. ಏನು ಮಾಡತ್ತಾರ, ಏನೂ ಮಾಡುವಲ್ರಂತ ನನಗೆ ಅಸಮಾಧಾನದಿಂದ ನಾನು ಸರ್ಕಾರದ ವಿರುದ್ಧ ಕೂಡ ಹೇಳಿದ್ದು ಕರೆ. ಮತ್ತು ನನ್ನವರೇ ಆದ ನನ್ನ ಕೈ ಹಿಡಿದಿಲ್ಲ ಅಂತ ನನಗೆ ಭಾಳ ಭಯ ಆಗಿತ್ತು. ನನ್ನ ಕೊಟ್ಟು ಯಾರು ನಿಂತಿಲ್ಲ ಅಂತೇಳಿ ಕೆಲವೊಂದು ಹಿರಿಯರು ನನ್ನ ಜೊತೆಗೆ ಬಂದು ಹೇಳಿ ಹೋಗ್ತಿದ್ರು, ಅದೇವಿ ಹೊಂಟೈತಿ ಅಂತೇಳಿ. ಅವು ಯಾವ ಮೂಲದಿಂದ ಮಾಡ್ತಾ ಇರ್ತಿದ್ರು ಬಂದು ಹೇಳಿ ನನಗೆ ಹೋಗ್ತಿದ್ರು. ಫೋನ್ ಮುಖಾಂತರ ನಾನು ಮಾತಾಡಿದ ಬಗ್ಗೆ ಹೇಳಿದ್ದೀನಿ. ಕಾನೂನು ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಅವ್ರಿಗೆ ಯಾವ ರೀತಿ ಈ ಫೀಡ್ಬ್ಯಾಕ್ ಕೊಡಬೇಕು, ಯಾವ ರೀತಿ ಫೀಡ್ಬ್ಯಾಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.